ಒಳಗೆ ಬುಸ್ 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 ಅಂತ ಕೇಳಿಸ್ತಾ ಇತ್ತು ಹೊರತು ಕೃಷ್ಣ ಕಾಣಿಸ್ಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಚೆನ್ನಾಗಿ ಅದರ ತಲೆ ಮೇಲೆ ಕಾಲು ಹಾಕಿ ತಲೆಯಲ್ಲಿದ್ದ ವಿಷಯ ಎಲ್ಲ ಅಂ ಅಹಂಕಾರ ಎಲ್ಲ ಇಳಿಸುವ ಹಾಗೆ ಚೆನ್ನಾಗಿ ಅದನ್ನು ಬಡಿದು ಬಾಲವನ್ನು ಎತ್ತಿ ಹಿಡ್ದಂತೆ. ಬಾಲ ತಪ್ಪು ಮಾಡಿಲ್ಲ, ಅದಕ್ಕೆ ಎತ್ತಿ ಹಿಡ್ದ. ತಲೆ ವಿಷವುಗಳಿದ್ದ, ಅದಕ್ಕೆ ಅದನ್ನು ಒತ್ತಿದ. ಒತ್ತಿ ಎದ್ದು ನಿಂತು ಈ ಹುಡುಗರೆಲ್ಲ ಕೃಷ್ಣ ಎಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇದ್ದವರಿಗೆ ಬಹಳ ದಿವಸ ಬೋರಾಗಿತ್ತಂತೆ. ಚಾತುರ್ಮಾಸದಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿಲ್ಲ ಅಂತ ಕೃಷ್ಣ ಏನು ಮಾಡ್ದ ಅಂದರೆ, ಇವತ್ತೊಂದು ಹಲ್ಲೀಸಕ ನೃತ್ಯದ ಮೂಲಕ, ಕುಣಿಲಾರ್ದವರಿಗೆ ನೆಲಡೊಂಕು ಅಂತ ಒಂದು ಮಾತಿದೆ, ಇದು ಕೃಷ್ಣ ಕುಣಿಲಿಕ್ಕಾಗದೇ ಇರುವಂತಹ ಜಾರುವ ಸರ್ಪದ ಹೆಡೆಯ ಮೇಲೆ ಚೆನ್ನಾಗಿ ಕುಣಿದು ಅಷ್ಟೂ ಜನಕ್ಕೆ ಒಂದು ನೃತ್ಯ ಪ್ರದರ್ಶನವನ್ನು ಮಾಡಿ ಹುಡುಗರಿಗೆಲ್ಲ ಉದೋ ಉದೋ ಅಂತೆಲ್ಲ ಸಿಳ್ಳೆ ಹೊಡಿಯುವುದೇನು, ಚಪ್ಪಾಳೆ ಬಡಿದೇನು, ಕುಣಿಯುವುದೇನು, ಕುಪ್ಪಳಿಸುವುದೇನು ತುಂಬ ಖುಷಿ ಪಟ್ಟರಂತೆ. ಯಾಕೆಂದ್ರೆ ಬಹಳ ಕಾಲದ ನಂತರ ಕೃಷ್ಣನಿಂದ ಒಂದು ಒಳ್ಳೆಯ ರಸಮಂಜರಿ ಕಾರ್ಯಕ್ರಮ ಇದ್ದ ಹಾಗೆ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ಆಯಿತು ಅಂತ ಖುಷಿಪಟ್ಟರು. ಅಷ್ಟೇ ಕಾಳಿಂಗನ ತಲೆಯಲ್ಲಿ ಒತ್ತಿ ಒತ್ತಿ ಅವನು ಮಾತ್ರ ಹೈರಾಣಾಗಿ ಹೇ ಅಂತ ಹೇಪ್ ಮೋರೆ, ಆದರೆ ಒಪ್ಕೊಳ್ಳಿಲ್ಲ. ಮೀಸೆ ಮಣ್ಣಾಗ್ಲಿಲ್ಲ ಅಂತಿದ್ದ, ಮೈಯೆಲ್ಲ ಮಣ್ಣಾದ್ರು ಏ ನಾನು ಒಪ್ಕೊಳ್ಳಲ್ಲ ಅಂತ. ಆಗ ಅವನ ಹೆಂಡಂದಿರೆಲ್ಲ ನಾಗಕನ್ಯೆಯರೆಲ್ಲ ಬಂದು ಕೇಳ್ತಾರಂತೆ, ನೀನೇನೇ ಮಾಡಿದರೂ ಕೂಡ ನಿನ್ನ ನಿಗ್ರಹವು ಕೂಡ ಅನುಗ್ರಹವೇ ಆಗುತ್ತೆ, ನನ್ನ ಯಜಮಾನ ತಪ್ಪೇ ಮಾಡಿದ್ದಾರೆ, ನೀನು ದಯವಿಟ್ಟು ಕ್ಷಮಿಸಬೇಕು ಅಂತ ಹೇಳಿದ ಮೇಲೆ ಸ್ವಲ್ಪ ವಾದ ಮಾಡಿದ್ನಂತೆ. ಅಯ್ಯ, ನಾವು ಸರ್ಪಗಳು ಇರುವುದೇ ವಿಷ, ನೀನು ಸೃಷ್ಟಿ ಮಾಡಿದ್ದೇ ನಮ್ಮನ್ನು ವಿಷದಿಂದ ಕೂಡಿಸಿ, ನಾವು ಸೃಷ್ಟಿ ಆದಮೇಲೆ ಎಲ್ಲಿ ಹೋಗ್ತೀವಿ ಅಲ್ಲಿ ವಿಷ ಬೀಳುತ್ತೆ, ನೀನು ಸೃಷ್ಟಿ ಮಾಡಿದ್ಮೇಲೆ ನನ್ನನ್ನು ಯಾಕೆ ಬೈತಾ ಇದ್ದಿ ಇಂದ. ಅದಕ್ಕೆ ಕೃಷ್ಣ ಹೇಳ್ದ, ನಿಮ್ಮನ್ನು ಎಲ್ಲಿ ಇರ್ಲಿಕ್ಕೆ ಹೇಳಿದ್ದು, ಇಲ್ಲಿಗೆ ಬರ್ಲಿಕ್ಕೆ ಯಾರು ಹೇಳಿದ್ದು ನಿಮಗೆ? ನನಗೆ ಬರಬೇಕು ಅನ್ನಿಸ್ತು ಬಂದೆ. ಯಾಕೆ ಇಲ್ಲಿಗೆ ಬಂದು? ಅದು ನನ್ನ ಪರ್ಸನಲ್ ಪ್ರಾಬ್ಲಮ್. ಏನು ಬಂದು ಹೇಳು, ಅದನ್ನು ನನಗೆ ಹೇಳು. ನಾನೇ ಹೇಳ, ನೀನೇ ಹೇಳ್ತೀಯ? ಇಲ್ಲ ಇಲ್ಲ, ನಂದೇ ತಪ್ಪು. ಬಲಿ ಅಂದರೆ ಯಾರು? ಗರುಡನಿಗೆ ಇವರೊಂದು ಯಾವಾಗಲೂ ಒಂದಿಷ್ಟು ಹಿಂದೆ ಮಾಡಿದ ತಪ್ಪಿಗೆ ಒಂದು ಶಿಕ್ಷೆಯ ರೂಪದಲ್ಲಿ ಒಂದಿಷ್ಟು ಆಹಾರವನ್ನು ಪೂಜೆಯನ್ನು ಮಾಡಬೇಕಿತ್ತು ಗರುಡನಿಗೆ. ಅದನ್ನು ಮಾಡದೆ ತಪ್ಪಿಸಿಕೊಂಡು ನಾನು ಯಾಕೆ ಮಾಡಬೇಕು, ಯಾರೋ ಹಿಂದಿನವರು ಮಾಡಿದ ಕರ್ಮವನ್ನು ನಾನು ಯಾಕೆ ಸಂಪ್ರದಾಯ ಅಂತ ಪಾಲಿಸಬೇಕು ಅಂತ ಬಿಟ್ಟು ಬಂದಿದ್ದ. ಹಾಗೆ ಗರುಡ ಅಟ್ಟಿಸಿಕೊಂಡು ಬಂದಾಗ ಎಲ್ಲೂ ಹೋಗ್ಲಿಕ್ಕಾಗದೆ ಕೊನೆಗೆ ಯಮುನೆ ಹತ್ರ ಬಂದಿದ್ದ. ಯಾಕೆಂದ್ರೆ ಯಮುನೆಯ ಹತ್ತಿರದ ಜಾಗದಲ್ಲಿ ಮೀನುಗಳೆಲ್ಲ ಹೆದರಿದಾಗ ಸು ಸೌಭರಿ ಅನ್ನುವಂತಹ ಋಷಿ, ನೀವು ಯಾಕೆ ಹೆದರ್ತಾ ಇದ್ದೀರಿ, ನಂಗೆ ಜಪ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ, ಪೂಜೆ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂದ. ಅಯ್ಯೋ, ಗರುಡ ಬಂದಾಗ ಹೆದರಿಕೆ ಆಗುತ್ತೆ ಅಂದ್ರು ಅವರು. ಆ ಮೀನಿನ ರಾಶಿಯಲ್ಲಿ ಒಂದಿದ್ದ ಯಜಮಾನ ಮೀನು ಹೇಳಿತು. ಆಗ ಆ ಸೌಭರಿ ಹೇಳ್ತಾನೆ, ಈ ವಲಯದಲ್ಲಿ ಇನ್ಯಾವತ್ತೂ ಕೂಡ ಗರುಡ ಬರಬಾರ್ದು, ಇದು ನನ್ನ ಮಾತು. ಒಳ್ಳೆ ಒಳ್ಳೆ ಋಷಿಯೊಬ್ಬ ಹೇಳಿದ ಮಾತನ್ನು ನಾನು ಯಾಕೆ ಮೀರ್ಲಿ ಅಂತ ಗರುಡ ಅಲ್ಲಿಗೆ ಬರುದು ಬಿಟ್ಟ. ಇದು ಅವನಿಗೆ ಲಾಭ ಆಯಿತು. ಕಾಳಿ ಅಲ್ಲಿ ಬಂದು ಕೂತ.
ನೀನು ಮಾಡಿದ ತಪ್ಪಿಗೆ ಗರುಡನಿಂದ ಶಿಕ್ಷೆ ಆಗುತ್ತೆ ಅಂತ ಇಲ್ಲಿ ಬಂದರೆ ಇಲ್ಲಿ ಸಾವಿರಾರು ಕಾಡು ಪ್ರಾಣಿಗಳು ಮತ್ತು ನಾಡು ಪ್ರಾಣಿಗಳು ಎರಡೂ ಕೂಡ ಇಲ್ಲಿ ನೀರನ್ನು ಆಶ್ರಯಿಸಿಕೊಂಡು ಬದುಕ್ತಾ ಇದೆ. ನೀನು ಮಾಡಿದ ತಪ್ಪಲ್ವಾ? ನೀನು ವಾಪಸ್ಸು ನಿನ್ನ ರಮಣಕ ದ್ವೀಪಕ್ಕೆ ಹೋಗು, ಅಲ್ಲಿ ನಿನಗೆ ಕ್ಷೇಮ ಆಗುತ್ತೆ. ಅಲ್ಲ, ಗರುಡನಿಂದ ತೊಂದರೆ ಆಗಿದೆ. ಇಲ್ಲ, ನಾನು ನಿನ್ನ ತಲೆ ಮೇಲೆ ಸೀಲ್ ಹಾಕಿದ್ದೇನೆ, ನನ್ನ ಕಾಲಿನಿಂದ ಒತ್ತಿದ ನೆ ಮುದ್ರೆಯಿಂದ ಶಂಖಚಕ್ರ ಗದಾ ಪದ್ಮದ ಚಿಹ್ನೆ ಎಲ್ಲ ನಿನ್ನ ತಲೆ ಮೇಲೆ ಬಿದ್ದಿದೆ. ಈ ವೀಸ ಹಿಡ್ಕೊಂಡು ನೀನು ಎಲ್ಲಿಗೆ ಬೇಕಾದರೂ ಹೋಗು, ನೀನು ಯಾವ ಲೋಕಕ್ಕೆ ಹೋದ್ರೂ ನಿನ್ನನ್ನು ತಡೆಯೋರಿಲ್ಲ, ಆದರೆ ಇಲ್ಲಿ ಮಾತ್ರ ಇರಬೇಡ ನೀನು ಅಂತ ಹೇಳಿ ಆ ಕಾಳಿಯನನ್ನು ಕಳುಹಿಸಿಕೊಟ್ಟ. ಕಾಳಿಯನನ್ನು ಕೊಲ್ಲಿಲ್ಲ, ಯಾಕೆಂದ್ರೆ ಅವನು ತಪ್ಪಾಯಿತು ಅಂತ ಕೊನೆಗೆ ಒಪ್ಕೊಂಡ, ತನ್ನಿಂದ ತಪ್ಪಾಯಿತು ಅಂತ ಕೊನೆಗೆ ಆ ವಿಷಯ ಎಲ್ಲ ವಾಪಸ್ಸು ಸ್ವೀಕಾರ ಮಾಡಿ ಯಮುನೆಯನ್ನು ಶುದ್ಧ ಮಾಡಿ ಅಲ್ಲಿಂದ ಹೊರಟು ಹೋದ. ನಮ್ಮ ಸುತ್ತ ಸಣ್ಣ ಪುಟ್ಟ ಸಮಸ್ಯೆಗಳು, ಕೆಲಸಗಳು, ತೊಂದರೆಗಳು ಬಂದಾಗ ಅವ್ರು ಮಾಡಲಿ, ಇವ್ರು ಮಾಡಲಿ, ಅವ್ರು ಹೇಳೋಣ, ಇವ್ರಿಗೆ ಹೇಳೋಣ ಅಂತ ಕಾಯ್ದು ಕಾದು ಕೂತ್ರೆ ಯಾವ ಕೆಲಸನೂ ಆಗಲ್ಲ. ನಮ್ಮ ಹತ್ರ ಆಗತ್ತಾ? ನಮ್ಮ ವ್ಯಾ ನಮ್ಮ ವ್ಯಾಪ್ತಿಯ ಒಳಗದು ಬರುತ್ತಾ? ನಮ್ಗದನ್ನು ನಿರ್ ನಿರ್ ನಿರ್ವಹಣೆ ಮಾಡ್ಲಿಕ್ಕಾಗತ್ತಾ? ನಾವೇ ಎಲ್ಲರೂ ಹತ್ತಾರು ಜನ ಸೇರಿ ಸಮಸ್ಯೆಯನ್ನು ಪರಿಹಾರ ಮಾಡಿದರೆ ನಮ್ಮ ಊರಲ್ಲೇ ಒಂದು ಒಗ್ಗಟ್ಟಿರುತ್ತೆ, ನಮ್ಮ ಊರಲ್ಲೇ ಒಂದು ಗಟ್ಟಿತನ ಇರುತ್ತೆ. ಆ ಗಟ್ಟಿತನ ಇದ್ದರೆ ಯಾರೂ ಕೂಡ ನಮ್ಮನ್ನು ಹೆದರಿಸ್ಲಿಕ್ಕಾಗಲ್ಲ. ನಾವು ಎಷ್ಟು ಹೆದರ್ತೇವೋ ಅಷ್ಟು ಬೇರೆಯವರು ನಮ್ಮನ್ನು ಹೆದರಿಸ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಯಾವಾಗ ನಮ್ಮ ತಪ್ಪಿಲ್ಲದೆ ನಾವು ಧರ್ಮವನ್ನು ಉಳಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತೇವೆ ಅಂತ ಗಟ್ಟಿಯಾದಾಗ ಎಷ್ಟು ಸಾವಿರ ಜನ ಇದ್ರೂ ಕೂಡ, ನಾವು ಹತ್ತೇ ಜನ ಇದ್ರೂ ಧರ್ಮದ ಗಟ್ ಜೊತೆಗೆ ನಾವಿದ್ದೇವೆ ಅಂದರೆ ಧರ್ಮ ನಮ್ಮ ಜೊತೆಗೆ ಗಟ್ಟಿಯಾಗಿ ಯಾವಾಗಲೂ ರಕ್ಷಣೆಗೆ ಇದ್ದೇ ಇರುತ್ತೆ ಅನ್ನೋದನ್ನು ಕೃಷ್ಣ ಇಲ್ಲಿ ತೋರಿಸಿದ. ಅದೇ ಪ್ರಕರಣ ಮತ್ತೆ ಮುಂದುವರೆದಾಗ ಬೆಟ್ಟವನ್ನು ಪೂಜೆ ಮಾಡಿ ನಿಮಗೆ ಬೆಟ್ಟವೇ ರಕ್ಷಣೆ ಕೊಡುತ್ತೆ ಅನ್ನೋದನ್ನು ಕೃಷ್ಣ ತೋರಿಸಿದ. ಇಂದ್ರನ ಪೂಜೆಯ ಬದಲು ಬೆಟ್ಟದ ಪೂಜೆ ಮಾಡಿದರು. ಇಂದ್ರ ಒಂದೇ ಸರ್ತಿ ಮಳೆ ಸುರಿಸಿದ. ಕೃಷ್ಣ ತಕ್ಷಣವೇ ಬೆಟ್ಟವನ್ನು ಹಿಡಿದು ಎತ್ತಿ ಅವರಿಗೆ ತೋರಿಸಿಕೊಟ್ಟ, ಬೆಟ್ಟವನ್ನು ನೀವು ಪೂಜಿಸಿದ್ರಾ, ಹಾಗಾದರೆ ಬೆಟ್ಟವೇ ನಿಮ್ಮನ್ನು ರಕ್ಷಿಸತ್ತೆ ಅಂತ. ಬೆಟ್ಟದ ಅಡಿಯಲ್ಲಿ ಏಳು ದಿನಗಳ ಕಾಲ ಧಿರಾಪತಿ ಮಳೆ ಬಂದರೂ ಕೂಡ ಯಾವೊಬ್ಬನಿಗೂ ಒಂದು ಸಣ್ಣ ತೊಂದರೆಯೂ ಆಗದಂತೆ ಇಂದ್ರನ ಗರ್ವ ಇಳಿದು ಹೋಗುವ ತನಕವೂ ಕೂಡ ಕೃಷ್ಣ ಅವರಿಗೆ ರಕ್ಷಣೆಯನ್ನು ಬೆಟ್ಟದ ಮೂಲಕ ಕೊಟ್ಟ. ಹೀಗೆ ನಮಗೆ ನಮ್ಮ ಸುತ್ತ ಇರುವಂತಹ ಸಮಸ್ಯೆಗಳಿಗೆ ನಾವು ಸ್ಪಂದಿಸದೇ ಹೋದರೆ, ನಾವು ಬೇರೆಯವರು ಸ್ಪಂದಿಸಲಿ ಅಂತ ಕಾದರೆ ನಮ್ಮ ಸಮಸ್ಯೆಗೂ ಕೂಡ ಪಕ್ಕದವರು ಸ್ಪಂದಿಸಲಿಕ್ಕೆ ಬರುವುದಿಲ್ಲ. ಹಾ, ಈಗ ಕೃಷ್ಣನ ಕಥೆಯಲ್ಲಿ ಯಾರನ್ನ ನಿಗ್ರಹಿಸಿದ? ಯಾವ ಸರ್ಪವನ್ನು ನಿಗ್ರಹಿಸಿದ? ಕಾಳಿಂಗ ಸರ್ಪ. ಅವನಿಗೆ ಇನ್ನೊಂದು ಹೆಸರಿದೆ, ಕಾಳಿಯ ಅಂತನೂ ಕರೀತಾರೆ. ಏನಂತ ಕರೀತಾರೆ? ಕಾಳಿಯ ಅಂತನೂ ಕರೀತಾರೆ, ಕಾಳಿಂಗ ಅಂತನೂ ಕರೀತಾರೆ. ಮೊದಲನೇ ಕಥೆಯಲ್ಲಿ ಬಂದ ಹುಡುಗನ ಹೆಸರೇನು? ಯಜ್ಞದತ್ತ. ಯಾರ ಬಾಣಕ್ಕೆ ಅವನು ಕೆಳಗೆ ಬಿದ್ದ? ದಶರಥ. ಆ ಮಾರ್ಕಂಡೇಯನಿಗೆ ಉಪದೇಶ ಮಾಡಿದ ಭಜನೆ ಹೇಳಿಕೊಟ್ಟಂತ ಋಷಿ ಯಾರು? ನಾರದರು. ಅವನಿಗೆ ಆಯುಷ್ಮಂತ ಆಗು ಅಂತ ದೀರ್ಘಾಯುಷ್ಯ ಕೊಟ್ಟದ್ಯಾರು? ಯಾರು? ಬ್ರಹ್ಮ. ಆ ನಚಿಕೇತನಿಗೆ ಉಪದೇಶ ಮಾಡಿದ ಗುರು ಯಾರು? ಯಮನ ಹೆಂಡತಿ ಹೆಸರೇನು? ಈಗ ನೀವು ಉತ್ತರ ಕೊಡಲ್ಲ ಅಂತದೊಂದು ಪ್ರಶ್ನೆ ಕೇಳಲ್ಲ. ನಚಿಕೇತನ ಅಪ್ಪನ ಹೆಸರೇನು?
ಹಾ, ಕರೆಕ್ಟು, ಯಾರೋ ಹೇಳಿದ್ರು. ಹಾ ಹೇಳಿ, ತಪ್ಪಾದ್ರೆ ಚಿಂತೆ ಇಲ್ಲ. ವಾಜಶ್ರವಸ್, ಚಪ್ಪಾಳೆ ಹೊಡೀರಿ ಎಲ್ರು. ಈಗ ನೀವು ಹೇಳಿ, ಕೇಳಿಸ್ಲಿಲ್ಲ. ಹಾ, ಇನ್ನೊಂದು ಕತೆ ಕೇಳೋಣ ಬೇಡವಾ? ಬೇಡ ಹೇಳೋರು ಕೈ ಎತ್ತಿ. ಅವ್ರನ್ನ ತಲೆ ಮೇ ತಲೆ ಮೇಲೆ ಕಾಲು ಕೆಳಗೆ ಮಾಡಿ ನಿಲ್ಲಿಸ್ತೀನಿ ಈಗ. ಹಾ ಹಾ ಬೇಡ ಹೇಳೋರೆಲ್ಲ ನಿಂತ್ಕೊಳ್ಳಿ. ತಲೆ ಮೇಲೆ ಕಾಲು ಕೆಳಗೆ ಮಾಡಿ ನಿಲ್ಬೇಕು, ಹೇಳಿದ್ದೇನೆ. ಯೋಚನೆ ಮಾಡ್ತಿದ್ದಾರೆ. ಹಾ, ಯಾರಿಗಾಗತ್ತೆ ಅವ್ರು ಮಾತ್ರ ಎದ್ದು ನಿಂತ್ಕೊಳ್ಳಿ, ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೊಂಡು ಕತೆ ಕೇಳಬೇಕು. ಹಾ, ಮುಗಿಯತ್ತೆ ಬೇಗ, ಇನ್ನೊಂದು ಐದು ನಿಮಿಷದಲ್ಲಿ ಒಂದು ಕತೆ ಮುಗಿಯತ್ತೆ, ಸರಿನಾ? ಹಾ, ನನ್ನ ಅಣ್ಣ ಯಾರು? ಭೀಮ ಮತ್ತೆ ಧರ್ಮರಾಯ, ಹೌದಾ? ಅರ್ಜುನ ಪುಟ್ಟ ಹುಡುಗ ಇದ್ದಾಗ ಒಬ್ಬರ ಹತ್ರ ಪಾಠಕ್ಕೆ ಹೋಗ್ತಿದ್ದ. ಯಾರ ಹತ್ರ? ದ್ರೋಣಾಚಾರ್ಯರ ಹತ್ರ. ದ್ರೋಣಾಚಾರ್ಯ ದಿನಾ ಹೊಸ ಹೊಸ ಪಾಠ ಹೇಳ್ಕೊಡ್ತಾ ಇದ್ರು ಅವನಿಗೆ ಮಾತ್ರ. ಯಾಕೆಂದ್ರೆ ಅವನು ಹಿಂದಿನ ದಿವಸದ ಪಾಠದನ್ನು ಬೇಗ ಒಪ್ಪಿಸ್ತಾ ಇದ್ದ. ಒಂದ್ ದಿವಸ ಗುರುಗಳು ಯೋಚನೆ ಮಾಡಿದ್ರು, ಹೇಗೆ ಅಭ್ಯಾಸ ಮಾಡ್ತಾನೆ ಅಂತ. ಒಂದ್ ದಿವಸ ರಾತ್ರಿಯ ಹೊತ್ತು ಊಟ ಆಗ್ತಾ ಇತ್ತು. ಊಟ ಆಗುವಾಗ ದೀಪ ಆರಿ ಹೋಯಿತು. ದೀಪ ಆರಿ ಹೋಗುವಾಗ ಸಾಮಾನ್ಯವಾಗಿ ಮನೆಯಲ್ಲಿ ದೀಪ ಆರಿದರೆ ನಾವೇನ್ ಮಾಡ್ತೇವೆ? ಊಟ ಮಾಡುವುದಿಲ್ಲ, ನಿಲ್ಲಿಸಿರ್ತೇವೆ. ಯಾಕೆಂದ್ರೆ ಇನ್ನು ಗಾಳಿಯಲ್ಲಿ ಹೋಗುವಂಥದ್ದು, ಆ ಕಡೆ ಈ ಕಡೆ ಹುಳ ಹುಪ್ಪಟೆ ಎಲ್ಲ ಬಾಯಿಗೆ ಹೋಗುತ್ತೆ ಅಂತ ನಾವು ಊಟ ಮಾಡಲ್ಲ. ಆದರೆ ಅರ್ಜುನನಿಗೆ ಮರ್ತ ರಾತ್ರಿ ಊಟ ಮಾಡುವಾಗ ಕರೆಂಟ್ ಹೋದ್ರೆ ತುತ್ತು ತೆಗೆದು ಸೀದಾ ಮೂಗಿಗೆ ಹೋಗುತ್ತಾ? ತುತ್ತು ತೆಗೆದು ಸೀದಾ ಕಿವಿಗೆ ಹೋಗುತ್ತಾ? ಇಲ್ಲ, ಕರೆಕ್ಟ್ ಬಾಯಿಗೆ ಹೋಗುತ್ತೆ. ನಮ್ಗೆ ಇಷ್ಟೇ ಅರ್ಥ ಆಗುತ್ತೆ, ಅರ್ಜುನನಿಗೆ ಬೇರೆ ಅರ್ಥ ಆಯಿತು ಅಲ್ವಾ? ಇಷ್ಟು ಪ್ರಾಕ್ಟೀಸ್ ಮಾಡಿದರೆ ನಾವು ಕಣ್ಣು ಮುಚ್ಚಿ ಹಾಕಿದ್ರು ಕೂಡ ಸೀದಾ ತುತ್ತು ಬಾಯಿಗೆ ಹೋಗುತ್ತೆ ಅಂದ್ರೆ, ಬಾಣ ಬಿಟ್ಟರು ಕೂಡ ಕಣ್ಣು ಮುಚ್ಚಿದ್ರೆ ಅಲ್ಲಿಗೆ ಹೋಗ್ಬೇಕಲ್ವಾ ಅಂತ ಅವನು ಮರುದಿವಸ ಏನ್ ಮಾಡ್ದ ಅಂದ್ರೆ, ಬೆಳಗ್ಗೆ ಎಲ್ಲ ಬೇರೆ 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 ಗುರಿಗಳನ್ನ ಆ ಮರದ ತುದಿಗೆ ಇಟ್ಟು ರಾತ್ರಿ ಬೆಳಗ್ಗೆ ನೋಡುದು, ರಾತ್ರಿ ಅದೇ ಜಾಗಕ್ಕೆ ಬಾಣದಿಂದ ಹೊಡೆಯುವುದು. ಬೆಳಗ್ಗೆ ನೋಡಿದರೆ ಅವನು ಯಾವ ಜಾಗಕ್ಕೆ ಗುರುತು ಹಾಕಿರ್ತಿದ್ದ ಅಲ್ಲಿಗೆ ಹೋಗಿ ಬಾಣ ಬೀಳ್ತಿತ್ತು. ಅಂದ್ರೆ ಅದು ದಿನಾ ಪ್ರಾಕ್ಟೀಸ್ ಹೀಗೆ ಮಾಡ್ತಾ ಇದ್ದದ್ರಿಂದ ದ್ರೋಣಾಚಾರ್ಯರಿಗೆ ನೋಡಿ ತುಂಬ ಖುಷಿ ಆಯಿತು. ಇವನಿಗೆ ನಾನು ಇನ್ನೂ ಬೇಕಾದಷ್ಟು ವಿದ್ಯೆಯನ್ನು ಹೇಳಿಕೊಡ್ತೇನೆ ಅಂತ ಆ ಥರ ಅವನು ಅಭ್ಯಾಸ ಚೆನ್ನಾಗಿ ಮಾಡಿದ್ದಕ್ಕೆ ದ್ರೋಣಾಚಾರ್ಯರು ಅವನಿಗೆ ಎಲ್ಲ ವಿದ್ಯೆಗಳನ್ನು ಹೇಳಿಕೊಟ್ರು. ಹಾಗಾಗಿ ಜಗದೇಕ ವೀರ ಅಂತ ಅನ್ನಿಸಿ ಕೃಷ್ಣನಿಂದ ಸಾರಥ್ಯವನ್ನು ಮಾಡಿಸಿಕೊಳ್ಳುವಂತಹ ಪ್ರಯತ್ನಶೀಲ ಆಗಿದ್ರಿಂದ ನಾವು ಕೂಡ ಕೃಷ್ಣನ ಅನುಗ್ರಹ ಪಡಿಬೇಕು ಅಂದರೆ ಪ್ರಯತ್ನಶೀಲರಾದ ಅರ್ಜುನರಾಗಬೇಕು ಅಂತ ಮಹಾಭಾರತದ ಅರ್ಜುನನ ಈ ಬಾಲ್ಯದ ಕಥೆ ನಮಗೆ ತೋರಿಸಿಕೊಡುತ್ತೆ. ಒಂದು ಸಣ್ಣ ಹಾಡು ಕೇಳೋಣ, ರೆಡಿನಾ? ಹಾ. ಯಾರ ಪಾದ ತಾಳಕ್ಕೆ ಜಗವೇ ಎದ್ದು ಕುಣಿವುದು, ಅಂಥ ಮುದ್ದು ಕೃಷ್ಣನ ಪಾದದ್ವಯಕ್ಕೆ ನಮಿಪೆನ. ಥಕದಿಮಿತೋಂ ಥಕದಿಮಿತೋಂ ತರಿಕಿಟ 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 ತಕಿಟ ಧಿಮಿತತೋಂ. ಕೊಲ್ಲಲೆಂದು ಕೃಷ್ಣನ ಬಂದಳಾಗ ಪೂತನ ಎದೆಯ ಹಾಲ ಕುಡಿದನ ಕೊಂದು ನಲಿಯುತ್ತಿದ್ದನ. ಥಕದಿಮಿತೋಂ ಥಕದಿಮಿತೋಂ ತರಿಕಿಟ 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 ಥಕಿಟ ಧಿಮಿತತೋಂ. ಬಂಡಿ ರೂಪದಿಂದಲೀ ಬಂದ ಅಸುರ ಶಕಟನ ಕಾಲಿನಿಂದ ಒದ್ದನ ಅಸುರ ಸತ್ತು ಬಿದ್ದನ. ಥಕದಿಮಿತೋಂ ಥಕದಿಮಿತೋಂ ತರಿಕಿಟ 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 ತಕಿಟ ಧಿಮಿತತೋಂ ತರಿಕಿಟ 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 ತಕ್ಕಿಟ ಧಿಮಿತತೋಂ ತರಿಕಿಟ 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 ತಕ್ಕಿಟ ಧಿಮಿತೋಂ ತರಿಕಿಟ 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 ತಕ್ಕಿಟ ಧಿಮಿತತೋಂ. ಬೆಣ್ಣೆ ಮೊಸರು ತಿನ್ನುತ್ತಾ ಗೋಪಿಕೆಯರ ಕಾಡುತ್ತಾ ಕೊಳಲನಾದ ಮಾಡುತ್ತಾ ಕಾಲ ಕಳೆದ ಆಡುತ್ತಾ. ಥಕದಿಮಿತೋಂ ಥಕದಿಮಿತೋಂ ತರಿಕೆಟ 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 ಥಕ್ಕಿಟ ಧಿಮಿತತೋಂ. ಮಡುವಿನೊಳಗೆ ನೆಗೆದನ ಕಳಿಂಗನನ್ನು ತುಳಿದನ ಚಂದದಿಂದ ಕುಣಿದನ ವಿಷವ ಕಳೆದು ಮೆರೆದನ. ಥಕದಿಮಿತೋಂ ಥಕದಿಮಿತೋಂ ತರಿಕೆಟ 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 ಥಕ್ಕಿಟ ಧಿಮಿತತೋಂ.
ಆನೆಯನ್ನು ಸೀಳ್ದನ, ಮಲ್ಲರನ್ನು ಗೆದ್ದನ, ದುಷ್ಟ ಕಂಸನ ಕೊಂದನ, ಕಷ್ಟವೆಲ್ಲ ಕಳೆದನ. ಥಕದಿಮಿತೋಂ ಥಕದಿಮಿತೋಂ ತರಿಗೆಡ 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 ಥಕ್ಕಿಟ ಧಿಮಿತ ತೋಂ. ನಮ್ಮ ಎದೆಯ ಬೆಣ್ಣೆಯ ಕಡೆಯಲೆಂದೆ ಬಂದನ, ಉಡುಪಿಯಲ್ಲಿ ನಿಂದನ, ಪಾದದ್ವಯಕ್ಕೆ ನಮಿಪೆನ. ಥಕದಿಮಿತೋಂ ಥಕದಿಮಿತೋಂ ತರಿಗಿಟ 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 ಥಕ್ಕಿಟ ಧಿಮಿತ ತೋಂ ತರಿಗಿಟ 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 ಥಕ್ಕಿಟ ಧಿಮಿತ ತೋಂ. ಚೆನ್ನಾಗಿತ್ತಾ? ಅರ್ಥ ಆಯ್ತಾ? ಯಾರ ಬ ಯಾರ ಬಗ್ಗೆ ಹಾಡಿದು? ಕೃಷ್ಣ ಏನೇನು ಮಾಡ್ದ ಅಂತೆಲ್ಲ ಇದೆಯಲ್ವ ಅದರಲ್ಲಿ? ನೆನಪಾಯ್ತಾ? ಅರ್ಥ ಆಯ್ತಾ? ಇಷ್ಟ ಆಯ್ತಾ? ಮುಗಿಸೋಣವಾ? ಹಾಂ, ಇನ್ನೊಮ್ಮೆ ಆಗ ಹೇಳಿ ಶ್ಲೋಕ ಒಂದ್ಸಲ ಹೇಳಿಬಿಟ್ಟು ಮುಗಿಸೋಣ, ಸರಿನಾ? ಗಟ್ಟಿ ಹೇಳಬೇಕು. ಅಭಿವಾದನಶೀಲಸ್ಯ. ಆ ಮುಗಿಸ್ತಾರೆ ಅಂದಾಗೆ ಸ್ವರ ಬಂತು. ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ. ನೀವು ಸ್ವರ್ಗದ ಒಂದು ತುಂಡಲ್ಲಿದ್ದೀರಿ ಈಗ. ಇದಕ್ಕಿಂತ ಆಚೆಗೆ ಹೋದರೆ ತುಂಬ ಥರದ ಅನಾಹುತದ ಜಾಗಗಳಿವೆ. ಈ ಜಾಗದಲ್ಲಿ ಸಿಕ್ಕಿದ ಪ್ರತಿಯೊಂದು ಹನಿಯೂ ಅಮೃತ. ಅದು ನೀವು ಇಲ್ಲೇನು ಕಲ್ತರೂ ಅದು ಇಡೀ ನಿಮ್ಮ ಜೀವನಕ್ಕೆ ದೊಡ್ಡ ಬುತ್ತಿ. ಅದನ್ನು ನೀವು ತಗೊಂಡು ಹೋದ ಕೇವಲ ಅದು ಹಳಸು ಹೋಗುವುದಿಲ್ಲ. ನೀವು ಇಲ್ಲೇನು ಕಲ್ತರೂ ಅದು ನಿಮ್ಮ ಜೀವನದ ಕೊನೆಯ ಉಸಿರಿರುವ ತನಕವೂ ನಿಮಗೆ ಜೀವನಕ್ಕೆ ರಕ್ಷೆಯನ್ನು ಕೊಡುವಂಥದ್ದು. ಅಂತಹ ಒಂದು ಉತ್ತಮವಾದ ಕಾರ್ಯವನ್ನು ಎಲ್ಲ ಊರಿನ ಹಿರಿಯ ಹತ್ತು ಸಮಸ್ತರ ಜೊತೆಗೆ ಸೇರಿ ಗುರುಗಳು ಏನು ಕಾರ್ಯವನ್ನು ನಾ ಮಾಡ್ತಾ ಇದ್ದಾರೆ, ಇದು ಒಂದು ದೇಶದ ಭವಿಷ್ಯದ ರೂಪುರೇಷೆಗೆ ಒಂದು ಒಳ್ಳೆಯ ಅಡಿಪಾಯ ಅಂತ ಭಾವಿಸಬಹುದು. ಇಂತಹ ಜಾಗದಲ್ಲಿ ನೀವು ಕಲ್ತದ್ದನ್ನು ಮರಿಬೇಡಿ, ಅದನ್ನು ಮನಸ್ಸಿನಲ್ಲಿ ದೃಢವಾಗಿಟ್ಟುಕೊಂಡು ನಿತ್ಯ ಅದನ್ನು. ನಾನು ಒಂದು ನಿಮ್ಗೆ ಇವತ್ತು ಪ್ರತಿಜ್ಞೆ ಹೇಳಿದೆ, ಏನದು? ಈಗ ನೀವು ಪ್ರತಿಜ್ಞೆ ಮಾಡಿದ್ರಿ, ಏನು ಪ್ರತಿಜ್ಞೆ ಮಾಡಿದ್ರಿ? ಕೇಳಿಸ್ಲಿಲ್ಲ.
ತಂದೆ ತಾಯಿಗಳಿಗೆ ನಿತ್ಯ ನಮಸ್ಕಾರ. ಯಾವಾಗ? ಬೆಳಗ್ಗೆ ದೇವರಿಗೆ ನಮಸ್ಕಾರ ಮಾಡಿದ ತಕ್ಷಣ. ಆ ಯಾರು ನಿತ್ಯ ನಡೆಸ್ತೀರಿ? ಉಳಿದವ್ರು ಮಾಡಲ್ವಾ? ಕೆಲವರು ಕೈ ಎತ್ತಿಲ್ಲ. ಈಗ ಆಗಾದ್ದು ಪ್ರತಿಜ್ಞೆ ನಿಧಾನಕ್ಕೆ ಈಗಲೇ ಸ್ವಲ್ಪ ಕಮ್ಮಿ ಆಯಿತು. ಆ ಮರೆಯದೆ ಮಾಡಬೇಕು. ಕೈ ಇಳಿಸಿ. ಜಾಣ ಮಕ್ಕಳು ನೀವು, ಉತ್ತಮ ಪ್ರಜೆಗಳಾಗುವುದು ಮತ್ತು ನೀವು ಒಳ್ಳೆಯ ವಿದ್ಯಾವಂತರಾಗುವುದು ಮತ್ತು ಒಳ್ಳೆಯ ಸಂಸ್ಕಾರವಂತರಾಗುವುದು. ಕೇವಲ ವಿದ್ಯಾವಂತರಾದರೆ ಉಪಯೋಗ ಇಲ್ಲ, ಅದು ನೈವೇದ್ಯಕ್ಕಾಗುತ್ತೆ. ಸಂಸ್ಕಾರವಂತರಾದರೆ ನೀವು ಬದುಕಿನ ಕೊನೆಯ ತನಕನೂ ಎಲ್ಲರಿಗೂ ಉಪಕಾರ ಮಾಡುವ ವ್ಯಕ್ತಿಗಳಾಗ್ತೀರಿ. ಅಂಥ ಒಂದು ಜಾಗವನ್ನು ಇಲ್ಲಿ ಕಲ್ಪಿಸಿ ಅದಕ್ಕೆ ಬೇಕಿರುವ ಅನುಕೂಲತೆಗಳನ್ನು ಮಾಡಿದಂತಹ ಪೂಜ್ಯ ಶ್ರೀಪಾದರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ ಅಭಿವಂದಿಸಿ ಅವರ ಈ ಪ್ರವೃತ್ತಿಯಿಂದ ಲೋಕದಲ್ಲಿ ಇನ್ನಷ್ಟು ಜನರಿಗೆ ಆದರ್ಶದ ದಾರಿ ತೆರ್ಕೊಳ್ಳಿ ಅಂತ ಗುರು ದೇವತೆಗಳಲ್ಲಿ ಪ್ರಾರ್ಥಿಸಿ, ಇಷ್ಟು ಹೊತ್ತು ಸಮಾಧಾನದಿಂದ ಕೇಳಿದ ಎಲ್ಲ ಪುಟಾಣಿ ಮಕ್ಕಳಿಗೂ ಕೂಡ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ನಮಸ್ಕಾರ. ಶ್ರೀಕೃಷ್ಣಾರ್ಪಿತಂ ಅಸ್ತು.